ನೂತನವಾಗಿ ಆಯ್ಕೆಯಾಗಿರುವ ನಾಗರಾಜನವರು ಅಭಿನಂದಿಸುತ್ತಾ, ನನಗೆ ಸಹಕರಿಸಿದ ಎಲ್ಲ ನಿರ್ದೇಶಕರುಗಳು ಮತ್ತು ಉಪಾಧ್ಯಕ್ಷರು ಹಾಗೂ ಮುರಳಿ ಸರ್ ಅವರು ನನ್ನ ಆ, ಅಮೂಲ್ಯವಾದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ನನ್ನ ಅವಧಿಯಲ್ಲಿ ಯಾವುದೇ ಅಡೆತಡೆ ತೊಂದರೆ ಇಲ್ಲದೇ ಕಾರ್ಯನಿರ್ವಹಿಸಲು ಸಹಕರಿಸಿದ ಎಲ್ಲರಿಗೂ, ಸಾರಂಗಿ ಗ್ರಾಮಸ್ಥರು ಮತ್ತು ಎಚ್ ಡಿ ಮಂಜಣ್ಣನವರು, ಆ, ನಮ್ಮ ಎಚ್ ಕೆ ಅಶೋಕಣ್ಣನವರು ಮತ್ತು ಮಲ್ಲನಹಳ್ಳಿ ಮೋಹನಣ್ಣವರು, ಎಲ್ರಿಗೂ, ನನಗೆ ಸಹಕರಿಸಿದ ಎಲ್ರಿಗೂ ನನ್ನ ಅತ್ಯಮೂಲ್ಯವಾದ ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ಈ ದಿವಸ ನನ್ನ ಯಾವುದೋ ಜನ್ಮದ ನಾನು ಒಂದು ಪುಣ್ಯ ಅನ್ಕೊಂತ ಇದ್ದೀನಿ. ಈ ಒಂದು ಯಾವುದೇ ಕ್ಯಾಟಗರಿ ಇಲ್ದೇನೆ ಯಾವುದೇ ಕ್ಯಾಟಗರಿ ಇಲ್ದೇನೆ ನನ್ನ ನೀವೆಲ್ಲ ನನ್ನ ಒಂದು ಜನರಲ್ ನಮ್ಮೆಲ್ಲ ಒಂದೇ ಸಮನಾಗಿ ನೋಡಿದಂಥ ನಾವೆಲ್ಲ ನಿರ್ದೇಶಕರಿಗೆ ಹಾಗೂ ನಮ್ಮೆಲ್ಲ ಆಡಳಿತ ಮಂಡಳಿಗೆ ಮೊಟ್ಟ ಮೊದಲ ಬಾರಿ ಅವರಿಗೆ ಧನ್ಯವಾದನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನು ಇದುವರೆಗೆ ಸಂಘವನ್ನು ನಡ್ಸ್ಕೊಂಡು ಬರ್ತಾ ಇದ್ವಿ. ನಾನು ಎರಡು ಅವಧಿ, ಎರಡನೇ ಅವಧಿ ಇರೋದು. ಈ ಎರಡನೇ ಅವಧಿಯಲ್ಲಿ ಯಾವುದೇ ಒಂದು ಲೋಪದೋಷಗಳಿಲ್ದಂಗೆ ನಮ್ಮ ಹಿಂದಿನ ಅಧ್ಯಕ್ಷಗಳು ನಡ್ಸ್ಕೊಂಡ್ ಬಂದಿದ್ರು. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಾನು ಇವರೆಲ್ಲ ಸಹಕಾರಗಳನ್ನ ತಗೊಂಡು ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸವನ್ನ ಮಾಡಲಿಕ್ಕೆ ನಾನು ಇಷ್ಟಪಡ್ತೀನಿ. ಈ ದಿವಸ ನನ್ನನ್ನು ಆಯ್ಕೆ ಮಾಡಿದ ತಮ್ಮೆಲ್ಲರಿಗೂ ನಮ್ಮ ಸಾರಂಗಿ ಗ್ರಾಮಸ್ಥರು, ನಮ್ಮ ಚುನಾವಣಾಧಿಕಾರಿಗಳು, ನಿರ್ದೇಶಕರುಗಳು, ನಮ್ಮ ಮುರಳಿ ಸರು, ಆಡಳಿತ ಮಂಡಳಿಗಳು ಎಲ್ಲರಿಗೂ ನನ್ನ ಭಕ್ತಿಪೂರ್ವಕ ಸ್ವಾಗತವನ್ನ ಸ್ವಾಗತ ಮತ್ತು ವಂದನೆಗಳು. ಎಲ್ಲರಿಗೂ ನಮಸ್ಕಾರ. ಈ ದಿವಸ ಸಾರಂಗಿ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಇವತ್ತು ನನ್ನನ್ನು ಆಯ್ಕೆ ಮಾಡಿದ ನಮ್ಮ ಎಚ್ ಡಿ ಮಂಜಣ್ಣನವರು ಹಾಗೂ ಕೆ ಸಿ ನಾರಾಯಣಗೌಡರು ಹಾಗೂ ನಾವೇನು ಮೈತ್ರಿ ಪಕ್ಷದಿಂದ ಇವತ್ತು ನನ್ನ ಆಯ್ಕೆ ಮಾಡಿದ್ದಾರೆ, ಅವರಿಗೆ ಮೊದಲನೇ ಬಾರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಹಾಗೂ ಈ ಒಂದು ಹಂತಕ್ಕೆ ಬರಲಿಕ್ಕೆ ನಮ್ಮ ಎಲ್ಲ ನಮ್ಮ ಸಾರಂಗಿ ಕೃಷಿ ಪತ್ತಿನ ಸಹಕಾರ ಸಂಘದ ಎಲ್ಲ ನಿರ್ದೇಶಕರು, ನಮ್ಮ ನಮ್ಮ ಮಾಜಿ ಅಧ್ಯಕ್ಷರು, ಇವರೇನು ಎಲ್ಲ ಇವರೆಲ್ಲ ಸೇರಿ ನನ್ನ ಒಗ್ಗಟ್ಟಾಗಿ ಅದು ಅವಿರೋಧವಾಗಿ ಆಯ್ಕೆ ಆಯ್ಕೆ ಮಾಡಿದಂಥ, ಅದು ಹಿಂದುಳಿದ ಒಬ್ಬ ವ್ಯಕ್ತಿಗೆ ಆಯ್ಕೆ ಮಾಡಿದಂಥ ಇತಿಹಾಸ ನಮ್ಮ ಸಾರಂಗಿಯಲ್ಲೇ ಮೊದಲು ಅಂತ ಅನ್ಕೋತಾ ಇದ್ದೀನಿ. ನಾನು ಎಲ್ಲ ಡೈರೆಕ್ಟರ್ಗಳಿಗೆ, ಎಲ್ಲ ನಿರ್ದೇಶಕರಿಗೆ, ಉಪಾಧ್ಯಕ್ಷರುಗಳಿಗೆ, ನಮ್ಮ ಕಾರ್ಯಕಾರಿ ಮಂಡಳಿಯವರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೂ ಮುಂದಿನ ದಿನಗಳಲ್ಲಿ ಏನು ಈ ಹಿಂದೆ ಇವರು ಏನು ನಡ್ಸ್ಕೊ ಬರ್ತಾಯಿದ್ರು ಅವರ ಅದೇ ಥರನೇ ನನಗೂ ಸಹಕಾರ ಕೊಡಿ. ನಾನು ಮುಂದಿನ ರೀತಿ ಮುಂದಿನ ದಿನಗಳಲ್ಲಿ ನಿಮ್ಮ ಸಹಕಾರದಿಂದ ಒಂದು ಉತ್ತಮ ರೀತಿಯಲ್ಲಿ ಮುಂದೆ ಸೊಸೈಟಿನ ನಡ್ಸ್ಕೊಂಡು ಹೋಗ್ಲಿಕ್ಕೆ ಅವಕಾಶ ಆಗುತ್ತೆ ಅಂತ ಅವರೆಲ್ಲ ಸಹಕಾರ ಕೇಳಿ ನಾನು ಅವರೆಲ್ಲರಿಗೂ ಭಕ್ತಿಪೂರ್ವಕ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಸಮಯ ಸರ್ ನಮಸ್ಕಾರ. ಸ್ವಚ್ಛ ಭಾರತ ಏನು ಟೀ ಕಾಫಿ ಕೊಟ್ಟು ಕಳ್ಸಿ.
ಸ್ವೀಟ್ ಸ್ವೀಟ್ ತಿನ್ಸಿ ಎಲ್ಲರೂ.
ಹಂಗೆ ಹಂಗೆ ಈ ಕಡೆ ಬರ್ಬಿಡಿ, ಚೆನ್ನಾಗಿ ಬರ್ತದೆ. ಹಾ, ಹಂಗೆ ಹಂಗೆ.
ಓಣ.
ಮಣ್ಣು ಮುಲ್ಲು ಮಾಜಿ. ಏ, ಇದು ಯಾರು? ಆ ಕಾಲದಲ್ಲಿ ಮಣ್ಣು ಮುಲ್ಲು.
ಸಾ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಇವತ್ತು ನಾಗಣ್ಣ ಅವರು ಆಯ್ಕೆಯಾಗಿದ್ದಾರೆ. ನಮ್ಮ ಮಾತು ಮಾತಿನ ಒಡಂಬಡಿಕೆ ಪ್ರಕಾರ ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷದ ಸದಸ್ಯರುಗಳು ಒಡಂಬಡಿಕೆ ಪ್ರಕಾರ ಹಿಂದೆ ನಮ್ಮ ಪಕ್ಷದ ನಾಗಣ್ಣವರು ಅಧ್ಯಕ್ಷರಾಗಿದ್ದರು. ಈಗ ಅದೇ ರೀತಿ ಮಾತಿನ ಪ್ರಕಾರ ನಾಗಣ್ಣ ಅವ್ರನ್ನ ಬಿಜೆಪಿ ಪಕ್ಷದ ಅವ್ರನ್ನ ನಾವು ಆಯ್ಕೆ ಮಾಡಿ ಎಲ್ಲ ಸರ್ವಾನುಮತದಿಂದ ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ, ಈ ಯಾರೇ ಅಧ್ಯಕ್ಷರಾಗಿರ್ತಕ್ಕಂಥ ನಾಗಣ್ಣವರು ಮುಂಬರುವ ದಿನಗಳಲ್ಲಿ ನಮ್ಮ ಸಹಕಾರ ಸಂಘದ ಯಾವತ್ತೂ ನಾವು ಪಕ್ಷಾತೀತವಾಗಿಯೇ ನೋಡ್ಕೊ ಬಂದಿರೋದು. ಹಾಗಾಗಿ ಅವರು ಕೂಡ ಈಗ ನಮ್ಮ ನಾವು ಬಿಜೆಪಿ ಮತ್ತು ಜೆ ಡಿ ಎಸ್ ರಾಷ್ಟ್ರ ಮಟ್ಟದಲ್ಲೂ ಕೂಡ ಹೊಂದಾವಣಿಕೆಯಾಗಿದೆ. ಅದೇ ರೀತಿ ನಮ್ಮ ಪಂಚಾಯತಿ ಮಟ್ಟದಲ್ಲೂ ಕೂಡ ಹೊಂದಾವಣಿಕೆಯಾಗಿ ಈಗ ಎಲ್ಲ ಚುನಾವಣೆಯೂ ಕೂಡ ಎದುರಿಸ್ತಾ ಇದ್ವಿ. ಒಟ್ಟು ಒಟ್ಟಾಗಿ ನಮ್ಮ ಒಂದು ಈ ಸಂಘವನ್ನ ಒಳ್ಳೆ ಉತ್ತಮ ಸ್ಥಿತಿಗೆ ತಗೊಂಡು ಹೋಗಲಿ. ಹಾಗೆ ಅವ್ರಿಗೆ ಒಂದು ಇವತ್ತು ನಮ್ಮ ಇದರಲ್ಲಿ ಸಹಕಾರ ಸಂಘದಲ್ಲಿ ಸಾಮಾನ್ಯ ಹಿಂದುಳಿದವರಿಗೆ ಒಂದು ಅವಕಾಶ ಸಿಕ್ಕಿದ್ದು ಕಡಿಮೆ. ಹಾಗಾಗಿ ಇದನ್ನೇ ಮೊದಲನೇ ಬಾರಿ ಅವ್ರಿಗೆ ಒಂದು ಅವಕಾಶ ಸಿಕ್ಕಿದೆ. ಅವ್ರಿಗೂ ಯಾಕೆ ಅಂದ್ರೆ ನನಗೂ ಒಂದು ಕಳೆದ ಬಾರಿನೂ ಒಂದು ಆಗಬೇಕಿತ್ತು, ಕಳೆದ ಬಾರಿ ಸಹ ಬಾಡಿನಲ್ಲಿ ಇತ್ತು. ಹಾಗಾಗಿ ಈಗ ಒಂದು ಅವಕಾಶ ಸಿಕ್ಕಿದೆ. ಅವರು ಒಳ್ಳೆ ಕೆಲಸ ಮಾಡ್ಕೊಳ್ಳಿ, ಒಂದು ಒಳ್ಳೆ ಯಶಸ್ಸನ್ನ ಎರಡೂ ಪಕ್ಷಕ್ಕೂ ತರಲಿ ಅಂತೇಳಿ ನನ್ನ ಮಾತು.